ವಕ್ರತುಂಡ ಸಂಕಷ್ಟ ಚತುರ್ಥಿ ಎರಡ್ ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಮತ್ತು ಮಂತ್ರಗಳಿವು. ಅಶ್ವಯುಜ ಮಾಸದ ಸಂಕಷ್ಟ ಚತುರ್ಥಿ ವ್ರತವನ್ನ ವಕ್ರತುಂಡ ಚ ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ವಕ್ರತುಂಡ ಸಂಕಷ್ಟ ಚತುರ್ಥಿಯನ್ನ ಅಕ್ಟೋಬರ್ ಹತ್ತರಂದು ಅಂದ್ರೆ ಈ ಶುಕ್ರವಾರ ಆಚರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ವಕ್ರತುಂಡ ಸಂಕಷ್ಟ ಚತುರ್ಥಿ ಪೂಜೆಗೆ ಶುಭ ಮುಹೂರ್ತ ಯಾವುದು? ವಕ್ರತುಂಡ ಸಂಕಷ್ಟ ಚತುರ್ಥಿ ಪೂಜೆ ವಿಧಿವಿಧಾನಗಳು ಯಾವ್ದ್ಯಾವ್ದು? ಸಂಕಷ್ಟ ಚತುರ್ಥಿ ಮಂತ್ರ ಹಾಗೂ ಮಹತ್ವ ಏನು? ಗಣೇಶನಿಗೆ ಸಮರ್ಪಿತವಾದ ಹದಿಮೂರು ಸಂಕಷ್ಟ ಚತುರ್ಥಿ ಉಪವಾಸಗಳಲ್ಲಿ ವಕ್ರತುಂಡ ಸಂಕಷ್ಟ ಚತುರ್ಥಿ ತುಂಬಾನೇ ಪ್ರಮುಖವಾದ ವ್ರತವಾಗಿದೆ. ಈ ಪವಿತ್ರ ವ್ರತವು ಗಣಪತಿಯ ವಕ್ರತುಂಡ ರೂಪದ ಪೂಜೆಗೆ ಸಮರ್ಪಿಸಲಾಗಿದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ವಕ್ರತುಂಡವು ಅಷ್ಟವಿನಾಯಕರ ರೂಪದಲ್ಲಿ ಗಣೇಶನ ಮೊದಲ ರೂಪವಾಗಿದೆ. ಮೌದ್ಗಲ ಪುರಾಣವು ಮತ್ಸರಾಸುರ ಎಂಬ ರಾಕ್ಷಸನ್ನ ವಧಿಸೋದಿಕ್ಕೆ ಗಣೇಶನು ವಕ್ರತುಂಡ ರೂಪವನ್ನ ತೆಗೆದುಕೊಂಡ ಅನ್ನುವಂತ ಹೇಳುತ್ತೆ. ಆದರೆ ಇತರ ದಂತಕಥೆಗಳು ಇಂದ್ರ ಮತ್ತು ಇತರ ದೇವತೆಗಳನ್ನ ರಾಕ್ಷಸ ದಂಬಾಸುರನಿಂದ ರಕ್ಷಿಸೋದಿಕ್ಕೆ ಗಣೇಶನು ವಕ್ರತುಂಡ ಅವತಾರವನ್ನ ತೆಗೆದುಕೊಂಡ್ರು ಅಂತ ಹೇಳಲಾಗುತ್ತೆ. ಈ ವರ್ಷ ವಕ್ರತುಂಡ ಸಂಕಷ್ಟ ಚತುರ್ಥಿ ವ್ರತವನ್ನ ಅಕ್ಟೋಬರ್ ಹತ್ತನೇ ತಾರೀಕು ಅಂದ್ರೆ ಈ ಶುಕ್ರವಾರ ಆಚರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ ಆಚರಿಸಲಾಗುವ ವಕ್ರತುಂಡ ಸಂಕಷ್ಟ ಚತುರ್ಥಿ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತಾದ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ವಕ್ರತುಂಡ ಸಂಕಷ್ಟ ಚತುರ್ಥಿ ಎರಡ್ ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನಾಂಕ ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹತ್ತರಂದು ಶುಕ್ರವಾರ ಚತುರ್ಥಿ ತಿಥಿ ಆರಂಭ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂಬತ್ತು ಗುರುವಾರ ರಾತ್ರಿ ಹತ್ತು ಐವತ್ನಾಲ್ಕಕ್ಕೆ ಚತುರ್ಥಿ ತಿಥಿ ಮುಕ್ತಾಯ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹತ್ತು ಶುಕ್ರವಾರ ರಾತ್ರಿ ಏಳು ಮೂವತ್ತೆಂಟಕ್ಕೆ ಚತುರ್ಥಿ ಚಂದ್ರೋದಯ ಸಮಯ. ಅಕ್ಟೋಬರ್ ಹತ್ತು ಶುಕ್ರವಾರ ರಾತ್ರಿ ಎಂಟು ಹದಿಮೂರಕ್ಕೆ. ವಕ್ರತುಂಡ ಸಂಕಷ್ಟ ಚತುರ್ಥಿ ಮಹತ್ವವೇನು? ವಕ್ರತುಂಡ ಸಂಕಷ್ಟ ಚತುರ್ಥಿಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿದ ವ್ರತವಾಗಿದೆ. ಈ ದಿನವು ಗಣೇಶನನ್ನ ಪೂಜಿಸುವುದಕ್ಕೆ ತುಂಬಾನೇ ಶುಭ ದಿನ ಅಂತ ಪರಿಗಣಿಸಲಾಗತ್ತೆ. ಭಕ್ತರು ಈ ಪವಿತ್ರ ದಿನದಂದು ಉಪವಾಸ ಆಚರಿಸ್ತಾರೆ ಮತ್ತು ಅತ್ಯಂತ ಭಕ್ತಿ ಮತ್ತು ಪರಿಶುದ್ಧತೆಯಿಂದ ಗಣೇಶನಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಸೂರ್ಯೋದಯದ ಸಮಯದಲ್ಲಿ ಹಾಗೂ ಸೂರ್ಯಾಸ್ತದ ನಂತರ ವಿಶೇಷ ಪೂಜೆಯನ್ನ ಮಾಡ್ತಾರೆ. ಉತ್ತರ ಭಾರತದ ಹಲವು ಭಾಗಗಳಲ್ಲಿ ಈ ದಿನ ಕರ್ವಾ ಚೌತ್ ಹಬ್ಬವನ್ನ ಆಚರಿಸಲಾಗತ್ತೆ. ಹಾಗಾಗಿ ಈ ಸಂಕಷ್ಟ ಚತುರ್ಥಿಯನ್ನ ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗತ್ತೆ. ತಮ್ಮ ಗಂಡಂದಿರ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ವಿವಾಹಿತ ಹಿಂದೂ ಮಹಿಳೆಯರು ಈ ದಿನದಂದು ಉಪವಾಸವನ್ನ ಮಾಡ್ತಾರೆ. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನ ಗಣೇಶನನ್ನ ಪೂಜಿಸುವ ಜನರ ಜೀವನವು ಸಮೃದ್ಧ ಮತ್ತು ಮಂಗಳಕರವಾಗಿರುತ್ತೆ. ಅವನು ತನ್ನ ಭಕ್ತರ ಎಲ್ಲ ಅಡೆತಡೆಗಳನ್ನ ತೆಗೆದು ಹಾಕ್ತಾನೆ ಮತ್ತು ಚತುರ್ಥಿ ಉಪವಾಸವನ್ನ ಆಚರಿಸುವವರು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನ ಪಡೆಯುತ್ತಾರೆ. ವಕ್ರತುಂಡ ಸಂಕಷ್ಟ ಚತುರ್ಥಿ ಪೂಜೆ ಮಾಡುವ ವಿಧಾನ. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಮನೆಯನ್ನ ಸ್ವಚ್ಛಗೊಳಿಸಿದ ನಂತರ ಭಕ್ತರು ಮರದ ಹಲಗೆಯ ಮೇಲೆ ಗಣೇಶನ ಮೂರ್ತಿಯನ್ನ ಇಡಬೇಕು. ಗಣೇಶನಿಗೆ ಹೂವುಗಳು, ದೂರ್ವ ಮತ್ತು ಲಡ್ಡುಗಳನ್ನ ಅರ್ಪಿಸಿ ಈ ದಿನ ತಪ್ಪದೆ ದುರ್ವಾ ಹುಲ್ಲನ್ನು ಗಣೇಶನಿಗೆ ಅರ್ಪಿಸಬೇಕು. ಯಾಕಂದ್ರೆ ಇದು ಗಣೇಶನಿಗೆ ತುಂಬಾನೇ ಪ್ರಿಯ. ಧೂಪ ದೀಪಗಳನ್ನ ಹಚ್ಚಬೇಕು. ಗಣೇಶನನ್ನ ಮಂತ್ರಗಳ ಮೂಲಕ ಪೂಜಿಸಬೇಕು. ಗಣೇಶನಿಗೆ ಪ್ರಿಯವಾದ ನೈವೇದ್ಯವನ್ನ ಅರ್ಪಿಸಬೇಕು. ಬಳಿಕ ಗಣೇಶನಿಗೆ ಆರತಿಯನ್ನ ಮಾಡಿ ಪೂಜೆಯನ್ನ ಪೂರ್ಣಗೊಳಿಸಬೇಕು. ಸಂಜೆ ಮತ್ತೊಮ್ಮೆ ಶುದ್ಧರಾಗಿ ಗಣೇಶನನ್ನ ಪೂಜಿಸಬೇಕು. ಸಂಜೆ ಚಂದ್ರೋದಯದ ನಂತರ ಚಂದ್ರನನ್ನ ಪೂಜಿಸಿ ಅವನಿಗೆ ಆರತಿಯನ್ನ ಬೆಳಗಬೇಕು. ಬಳಿಕ ಉಪವಾಸ ವ್ರತವನ್ನ ತ್ಯಜಿಸಿ ಹಿರಿಯರ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನದ ಮಂತ್ರ: ಓಂ ಗಣಗಣಪತಯೇ ನಮಃ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನ ಏನು ಮಾಡಬೇಕು, ಏನು ಮಾಡಬಾರದು? ಮುಂಜಾನೆ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನ ಧರಿಸಿ ಕೋಪ, ಇತರರ ಬಗ್ಗೆ ಮಾತನಾಡುವುದು, ನಕಾರಾತ್ಮಕ ಆಲೋಚನೆಗಳನ್ನ ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಫಲಹಾರದ ಮೂಲಕ ಉಪವಾಸವನ್ನ ಮಾಡಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರಿ ಆಹಾರ ಮತ್ತು ಮೊಟ್ಟೆಗಳಂತಹ ತಾಮಸಿಕ ಆಹಾರವನ್ನ ಸೇವಿಸದಿರಿ. ಈ ದಿನ ಉಪ್ಪು ಅಥವಾ ಉಪ್ಪಿನಿಂದ ತಯಾರಿಸಿದ ಆಹಾರವನ್ನು ಸಹ ಸೇವಿಸಬಾರದು. ಉಪ್ಪಿನ ಬದಲು ಸೈಂಧವ ಲವಣವನ್ನ ಬಳಸಿ. ಚಂದ್ರ ದರ್ಶನದ ನಂತರವೇ ಉಪವಾಸವನ್ನ ತ್ಯಜಿಸಬೇಕು.